ಅವರ ಯತ್ನಾಳ್ ಇತಿಹಾಸ, BJP ಇತಿಹಾಸ ಅವ್ರು ಮಾತಾಡಿದ್ದಾರೆ ಅಷ್ಟೇ.
ಸರ್, ಅದೇ ಮುತ್ತುರತ್ನ ನಿಮ್ ಬಗ್ಗೆ ಒಂದಷ್ಟು ನುಡಿಮುತ್ತುಗಳನ್ನ ಆಡಿದೆ ಸರ್ ಇವತ್ತು.
ಹೌದಾ? ಹಾಂ, ಭಾಳ ಸಂತೋಷ.
ವಿಜಯೇಂದ್ರ ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ, ನೀವು ಸದನದಲ್ಲಿ 20 ಲೆಟರ್ ಸಿಗ್ನೇಚರ್ ಮಾಡಿದಿರಂತೆ, ಆ ದಾಖಲೆ ಅವ್ರ ಹತ್ರ ಇದೆ, ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ, ಭಾಳ ಸಂತೋಷ.
ಸರ್, ಅವರ ಕಿತ್ತಾಟನ ಹೇಗೆ ನೋಡ್ತಾ ಇದ್ದೀರಿ ಸರ್?
ಹಾಂ, ಯಾವುದು?
ಬೀದಿ ಜಗಳ ಬೀದಿ ಜಗಳನ, ಬಿಜೆಪಿಯ ನಾಲ್ಕೈದು ಬಣಗಳ ಕಿತ್ತಾಟ ಈಗ ಉಪಚುನಾವಣೆಯಿಂದ ಒಂದು ನಿಮ್ಗೆ ಅನುಕೂಲ ಆಯ್ತು.
ಒಂದು ಅವನತಿಗೆ ಕಾರಣ ಆಗ್ತಾ ಇದೆ.
ಆಮೇಲೆ ಒಂದು ಸಮರ್ಥನೆ ಇದೆ ಸರ್ ಅದಕ್ಕೆ. ಕಾಂಗ್ರೆಸ್ ಅಲ್ಲೂ ಸಿದ್ದರಾಮಯ್ಯ DK Shivakumar difference ಇದೆ ನೋಡಿ, ಅವ್ರು ಕಚ್ಚಾಡ್ತಾ ಇಲ್ಲ, ಆದ್ರೆ ನಮ್ಮಲ್ಲಿ ಮಾತ್ರ ಕಚ್ಚಾಡ್ತಾ ಇಲ್ಲ ಅವ್ರ ಲೀಡರ್ ಹೇಳಿದ್ದಾರೆ.
ಈಗ ನೀನು ಭಾಳ ಅಳಬ ಇದೀಯ ನೀನು
ಮಾಧ್ಯಮ ಸೃಷ್ಟಿ.
ಹೇಳ್ತಾ ಇದ್ದೀನಿ.
ಎರಡನೇದು ಮಾಧ್ಯಮ ಸೃಷ್ಟಿ.
ನಾನು ಯಾವತ್ತೂ ವ್ಯಕ್ತಿ ಮೇಲೆ ಹೋಗೋನಲ್ಲ, ಶಿವಕುಮಾರ್ ಮೇಲೆ ಹೋಗೋನಲ್ಲ, ಸಿದ್ದರಾಮಯ್ಯ ಮೇಲೆ ಹೋಗೋದಲ್ಲ. ವ್ಯಕ್ತಿ ಪೂಜೆ ನಾವು ಮಾಡೋದಿಲ್ಲ, ಪಕ್ಷದ ಪೂಜೆ ಮಾಡ್ತೀವಿ ಅಂತ ನಾನು ಹಿಂದೆನೇ ಹೇಳಿದ್ದೀವಿ. ಸೊ ನಾವೆಲ್ಲ ಸೇರಿ ನಮಗೆ ಪಾರ್ಟಿ is important. ನಾನಿಲ್ಲದೆ ಹೋದರೂ ಈ ಪಕ್ಷ ಇರ್ತದೆ, ನೀವಿಲ್ಲದೆ ಹೋದರೂ ನಿಮ್ಮ TV public TV ಇರ್ತದೆ. ಇದನ್ನ ಇಟ್ಕೊಂಡೆ ನಾವು ಕೆಲಸ ಮಾಡ್ತೀವಿ. ಚೇಂಜ್ ಅಲ್ಲ, ನನ್ಗೆ ಗೊತ್ತಿದ್ದು ನಾನು ಹೇಳ್ದೆ ಅಷ್ಟೇ.
ಕೇಳಿದ್ರೆ ನಮ್ಗೇನ್ ಗೊತ್ತು.
ವಿಡಿಯೋ ಬೇರೆ ಇಟ್ಕೊಂಡಿದಾರಂತೆ ಸರ್.
ಹಾಂ,
ನಿಮ್ಮ ಹತ್ರ ಬಂದು ಲೆಟರ್ಗಳಿಗೆ ಸಿಗ್ನೇಚರ್ ಹಾಕ್ಸ್ಕೊಳ್ಳೋ ವಿಡಿಯೋ ಯತ್ನಾಳ್ ಹತ್ರ ಇದೆಯಂತೆ.
ಅಲ್ಲ ರೀ, ನಾನೊಬ್ಬ ಡೆಪ್ಯೂಟಿ CM. ಈಗ ಹಿಂದೆ ಯಡಿಯೂರಪ್ಪನವ್ರು ಬಂದಿದ್ರಪ್ಪ, ನನ್ನ ಹತ್ರ ಬಂದು ಅವ್ರ ಕ್ಷೇತ್ರದ ಕೆಲಸಕ್ಕೆಲ್ಲ ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ರು.
ಅವರು ಶಾಸಕ.
ನಾನು ಅವ್ರ ಹತ್ರಕ್ಕೆ, ಯಡಿಯೂರಪ್ಪನವ್ರ ಹತ್ರಕ್ಕೆ ಹೋಗಿದ್ದೆ, ನನ್ನ ಕ್ಷೇತ್ರದ ಕೆಲಸ ಮಾಡಿಕೊಡಿ ಅಂತ. ನನಗೆ ಮಾತು ಕೊಟ್ಟಿದ್ರು, ಅಸೆಂಬ್ಲಿಲಿ ಹೇಳಿದ್ರು. ಅವರನ್ನ ಮಾತು ಪ್ರಕಾರ ನಡ್ಕೊಳ್ಳಿಲ್ಲ. ನಾನು ಅವ್ರ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಟ್ಟಿರ್ಬೋದು, ಮಾಡ್ಬೋದು, ಮುಂದಕ್ಕೂ ಮಾಡ್ಬೋದು. ನನ್ನ ಡ್ಯೂಟಿ ಅದು. ನನಗೆ ಎಲ್ಲರೂ ನಾನು ಏನು ಒಂದು ಇದನ್ನು ಪ್ರತಿಜ್ಞಾ ಸ್ವೀಕಾರ ಮಾಡಿದ್ದೇನೆ ಅಂದರೆ, ಸಮಾನತೆಯಿಂದ ಸಂವಿಧಾನವನ್ನು ಎಲ್ಲರಿಗೂ ಕೂಡ ನಾನು ರಕ್ಷಣೆ ಮಾಡ್ತೀನಿ, ಸಮಾನತೆಯಿಂದ ಕೆಲಸ ಮಾಡ್ತೀನಿ, ಗೌಪ್ಯವಾಗಿ ಮಾಡ್ತೀನಿ ಅಂತ ಹೇಳಿದ್ದೇನೆ. ಸೊ ಆ ಕೆಲಸ ನಾನು ಮಾಡ್ತೀನಿ. ಅವ್ರು ಮಾಡೋದಿಲ್ಲ, ಅವ್ರದ್ದೇ ಆದಂಥ ಒಂದು ಸಿದ್ಧಾಂತ ಇಟ್ಕೊಂಡು ಅವ್ರು ಹೊರಟಿದ್ದಾರೆ.
Thank you.
Swearing ಮಾಡ್ಕೋಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ, ಅವ್ರು ಏನು ಬೇಕಾದ್ರೂ ಮಾಡಲಿ. ಭಾಳ ಸಂತೋಷ. ನಂಗೆ ಸ್ವಲ್ಪ ಹೊಟ್ಟೆ ಹಸಿತೈತೆ, ದಯವಿಟ್ಟು ನಾನು ತಗೊಳ್ಳಿ.